ದಿನಾಂಕ ಮೂರು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಸಂಜೆ ನಾಲ್ಕು ಗಂಟೆಯಿಂದ ಹರಿಹರ ನಗರಸಭೆಯ ಸಭಾಭವನದಲ್ಲಿ ಪ್ರಾರಂಭವಾದ ಸಾಮಾನ್ಯ ಸಭೆ ನಗರದ ಮೂವತ್ತೊಂದು ವಾರ್ಡ್ಗಳ ನಗರಸಭಾ ಸದಸ್ಯರು, ಅಧ್ಯಕ್ಷರು, ಪೌರಾಯುಕ್ತರು, ಕಾರ್ಯಪಾಲಕ ಅಭಿಯಂತರು ಇವರೆಲ್ಲರೂ ಸ್ವಪ್ರತಿಷ್ಠೆಯ ಪರಕಷ್ಟೆ ಮುಟ್ಟುವಂತಿತ್ತು. ಕಾರ್ಯಪಾಲಕ ಅಭಿಯಂತರರು ಕಾನೂನನ್ನು ಬಿಟ್ಟು ನಾವು ಏನು ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿದರೆ ಸಾರ್ವಜನಿಕರಿಗೆ ಆಗ್ತಿರುವ ತೊಂದರೆಯನ್ನು ಗಮನದಲ್ಲಿಟ್ಟುಕೊಂಡು ಕಾನೂನು ಉಲ್ಲಂಘನೆಯ ಚಿಂತೆ ಬಿಡಿ, ಸಾರ್ವಜನಿಕರ ಸಮಸ್ಯೆಗಳ ಕುರಿತು ಮೂಲಭೂತ ಸೌಕರ್ಯಗಳಲ್ಲಿ ಬಹುಮುಖ್ಯವಾದ ನಗರದ ಪ್ರತಿಯೊಂದು ವಾರ್ಡಿನ ರಸ್ತೆಗಳ ಅಭಿವೃದ್ಧಿಗೆ ಶ್ರಮಿಸಿ ಕರ್ತವ್ಯವನ್ನು ನಿಭಾಯಿಸಿ ಅಂತ ಸದಸ್ಯರು ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ರು. ಆದರೆ ಪ್ರತಿಯೊಂದು ವಾರ್ಡಿನ ಸದಸ್ಯರು, ಪೌರಾಯುಕ್ತರು, ಅಧ್ಯಕ್ಷರು, ಆಡಳಿತ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಯವರು ಎಲ್ಲರೂ ಕುಳಿತು ಚರ್ಚೆ ಮಾಡ್ತಿರುವ ಸಭಾಭವನದ ಹಿಂಬದಿಯ ಬಾಗಿಲುಗಳು ಮುರಿದು ಬೀಳುವಂತಿದೆ. ಅದನ್ನೇ ಸರಿ ಮಾಡಿಸದ ಅಧಿಕಾರಿಗಳು ಊರು ಅಭಿವೃದ್ಧಿಯನ್ನು ಮಾಡುವರೆ? ಎಲ್ಲ ಮೂವತ್ತೊಂದು ವಾರ್ಡ್ಗಳ ನಗರಸಭೆಯ ಸದಸ್ಯರಲ್ಲಿ ನನ್ನದೊಂದು ಮನವಿ, ತಾವು ತಮ್ಮ ತಮ್ಮ ಜೇಬಿನಿಂದ ಐದುನೂರು ರೂಪಾಯಿಗಳನ್ನು ನಗರಸಭೆಯ ಸಭಾಭವನದಲ್ಲಿ ಬಾಗಿಲು ರಿಪೇರಿಗೆ ಧನ ಸಹಾಯವನ್ನು ಮಾಡಿ, ಆಗಲಾದರೂ ಸಭಾಭವನ ಸರಿಯಾಗಬಹುದು, ನಂತರ ಊರಿನ ಅಭಿವೃದ್ಧಿಯ ವಿಚಾರಗಳನ್ನು ಮಾಡಬಹುದು. ಈ ರೀತಿ ಸಭೆಗಳಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಸದಸ್ಯರು ತಮ್ಮ ನೋವು ಹತಾಶೆಯನ್ನು ಸಾರ್ವಜನಿಕರ ತೊಂದರೆಗಳನ್ನು ಹೊರಹಾಕಿದ್ದಾರೆ ಹೊರತು ಇನ್ನುಳಿದ ಸದಸ್ಯರು ತಮಗೆ ಏನೂ ತೊಂದರೆ ಆಗಿಲ್ಲ ಎಂಬಂತೆ ಮೂಕ ಪ್ರೇಕ್ಷಕರಂತೆ ಕುಳಿತುಕೊಳ್ಳುವುದು ಎಷ್ಟು ಸರಿ? ಪ್ರತಿಯೊಬ್ಬ ಸದಸ್ಯರು ತಮ್ಮ ವಾರ್ಡ್ಗಳ ಸಮಸ್ಯೆಗಳನ್ನು ಮುಕ್ತವಾಗಿ ಚರ್ಚಿಸಲು ಸಭಾಧ್ಯಕ್ಷರು, ಪೌರಾಯುಕ್ತರು ಅವಕಾಶ ನೀಡಬೇಕು. ಪ್ರತಿಯೊಬ್ಬರು ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದರೆ ಬಹುಶಃ ಏನಾದರೂ ಹರಿಹರ ನಗರ ಅಭಿವೃದ್ಧಿಯ ಕಡೆ ಸಾಗಬಹುದೇನೋ ಅಂತ ನನ್ನ ಅನಿಸಿಕೆ. ಹಾಗಾಗಿ ನೀವು ಅಧಿಕಾರದಲ್ಲಿರುವವರು ಹಾಗೂ ಅಧಿಕಾರಿಗಳು ಕಿತ್ತಾಡುವುದು, ಗದ್ದಲ ಮಾಡುವುದರಿಂದ ಹರಿಹರ ನಗರದ ಅಭಿವೃದ್ಧಿ ಕುಂಠಿತವಾಗಬಹುದೇನೋ. ಇದರಿಂದ ಇದರ ಬಗ್ಗೆ ದಯವಿಟ್ಟು ಎಲ್ಲರೂ ಗಮನ ಹರಿಸಿ ಅಂತ ನಮ್ಮ ಸುದ್ದಿವಾಹಿನಿಯ ಮುಖಾಂತರ ತಮಗೆ ತಿಳಿಸ್ತಿದ್ದೇವೆ. ವರದಿ L Thipesh, Karnataka power news one, Harihara.
ತಂದು ಕೊಡಬೇಕು. ಹಿಂದೆ ಮೀಟಿಂಗ್ ಹಿಂಗಾಗಿತ್ತು, ಈ ಸಬ್ಜೆಕ್ಟ್ ತೊಗೊಂಬಾ ಅಂತೇಳಿ ಸಂಬಂಧ ಇಲ್ದಂಗೆ ಓಡಾಡ್ತಾರೆ. ಇಂಜಿನಿಯರ್ ಶಾಖೆ, ಇಂಜಿನಿಯರ್ ಶಾಖೆಗೆ ಏನಾಗಿಲ್ಲ ಅದು ತಂದು ಕೊಡಬೇಕಾಗಿತ್ತು. ರೆವಿನ್ಯೂ ಶಾಖೆ ಅದು ತಂದು ಟೈಪ್ ಮಾಡ್ರಪ್ಪ, ತಂದು ಕೊಡ್ರಿ, ಇದು ಕೊಡ್ಬೇಕು. ಇಲ್ಲಿ ನಾವು ಮಾಡಿದ್ದೇನು ಗೊತ್ತಾ? ಇಲ್ಲಿ ಗಾಡಿ ಬೇಡಿ ಮೀಟಿಂಗ್ ಮಾಡಿವಿ ನಾವಿಲ್ಲಿ. ನಗರ ನಮ್ದು ಅಧಿಕಾರ ಮುಗಿತಾ ಬಂತು, ಮೀಟಿಂಗ್ ಮಾಡಿವಿ. ಅದ್ರಾಗ ಮೂರ್ ಡೇಟ್ ಹೋತು ಆಗಿದಾವ. ನಮ್ಮ ಪರಿಸ್ಥಿತಿ ಹಿಂಗಾಗೈತಿ ಇಲ್ಲಿ. ಯಾಕೆ ಅಂತಂದ್ರೆ.
ನಾನು ಅಧಿಕಾರಿಗಳ ಹತ್ರ ಮಾತಾಡ್ತೀನಿ ಸರ್.
ಯಾವ ರೀತಿ ಹೋಗ್ತಾ ಐತಿ ಅನ್ನೋದ್ರ ಬಗ್ಗೆ ನಿಜವಾಗ್ಲೂ ಮೇಡಮ್ ಬಹಳ ದುಃಖ ಆಗ್ತದೆ ನಂಗೆ.
ನಾನು ತಗೊಂಡ್ಬಂದಿದ್ದೆ ಮುಂದಿನ ಸಭೆಗೆ.
ಇಂಥ ನಗರಸಭೆಗೆ ಹಿಂಗೆ ನಾವೆಲ್ಲ ಸೀನಿಯರ್ಸು ಇಷ್ಟೆಲ್ಲ ತಿಳ್ಕೊಂಡವ್ರು ಇದ್ರು ಕೂಡ ಈ ರೀತಿ ಆಗ್ತಾ ಐತೆ ಅಂದ್ರೆ ಬಹಳ ನೋವಿಂದ ಹೇಳ್ತೇನೆ. ದಯವಿಟ್ಟು ಎಲ್ಲ ಇಲಾಖೆನ ಸ್ವಚ್ಛಗೊಳಿಸ್ಬೇಕು, ಎಲ್ಲ ಆಡಳಿತ ಯಂತ್ರ ಬಿಗಿ ಆಗ್ಬೇಕು. ಪ್ರತಿ ಮೀಟಿಂಗ್ ಅಲ್ಲಿ ಕೂಡ ಎಲ್ಲ ಸದಸ್ಯರು ನಾವು ಬರೀ ಹೇಳೋದೇ ಆಗ್ಬಿಟ್ಟಿದೆ, ಆದ್ರೆ ಕಾರ್ಯರೂಪಕ್ಕೆ ಆಗ್ತಾ ಇಲ್ಲ.
ಎಷ್ಟು ಲಕ್ಷ ಕಾಮಗಾರಿ ಹೇಳ್ರಿ.
ಪಿ ಪಿ ಡಬ್ಲ್ಯೂ ಡಿ ಹೇಳಿದೀವಿ, ಫೋನ್ ಮಾಡಿದೀವಿ, ಅವರು ಅನುದಾನ ಇಲ್ಲ ಅಂತ ಹೇಳ್ತಾರೆ, ಅನುದಾನ ಇಲ್ಲ ಅಂತ ಹೇಳ್ತಾರೆ.
ರೇ ಪಿ ಡಬ್ಲ್ಯೂ ಡಿ ಬ್ಯಾಡ್ರಿ. ಈಗ ಒಂದು ಕಾಂಟ್ರಾಕ್ಟರ್ ಹೇಳಿ ಒಂದ್ ಹತ್ತು.
ವೈಟ್ ಮಿಕ್ಸ್ ಹಾಕಿದ್ರೆ ಸಾಕು ಅದಕ್ಕೆ.
ಸರ್, ಅದನ್ನೇ ನಾನು ಹೇಳ್ತಾ ಇರೋದು ಅವ್ರಿಗೆ. ಮತ್ತು ಕೀಳುತ್ತೆ ಅದು, ಹಾಕಿದ ಸಮೇತ ಹಿಂದೆನೆ ವೆಹಿಕಲ್ಸ್ ಓಡಾಡುತ್ತೆ ಅಂತ
ಅಲ್ರಿ, ಅವ್ರು ಮಾಡೋ ತನಕ ಒಂದ್ ಹದಿನೈದು ಇಪ್ಪತ್ತು ದಿನ ವೆಹಿಕಲ್ ಓಡಾಡಕ್ ಅನುಕೂಲ ಆಕತ್ತ? ಆ? ಈಗ ನಮ್ ನಗರಸಭಾ ಸದಸ್ಯರು ಇದ್ದಾರಲ್ಲಿ, ನಮ್ ನಗರಸಭಾ ಸದಸ್ಯರು ಇದ್ದಾರೆ.
ಸೈಟ್ ನೀವು ಕೊಡ್ರಣ, ಸೈಟ್ ಕೊಡಕ್ ನಮ್ಗೇನ್ ತೊಂದ್ರೆ ಇಲ್ಲ. ಸೈಟ್ ಕೊಡಕ
ಏ ಕಲಂದರ, ಕಲಂದರ,
ಸೈಟ್ ಕೊಡಕ ನಮ್ಗೇನ್ ತೊಂದ್ರೆ ಇಲ್ಲ.
ಏ ಕಲಂದರ, ಒಬ್ಬರು ಮಾತಾಡೋದಂತ ಶೆಟ್ಟಿ ಎದ್ದು ಮಾತಾಡಬೇಡ್ರಿ. ಅದಾದ್ಮೇಲೆ ಕೇಳಿ ನಿಮ್ ಪ್ರಶ್ನೆನ.
ವಸಂತ ಮಾತಾಡ್ರಿ, ನೀವು ಮಾತಾಡ್ರಿ ಆರಾಮ.
ಅವ್ರದ್ದು ಅರ್ಥ ಆಗಲ್ಲ, ನಿಂದು ಪೂರ್ತಿ ಮುಗಿಯಲ್ಲ.
ವಸಂತ ಮಾತಾಡ.
ಪೂರ್ತಿ ಆದ್ಮೇಲೆ ಕೇಳೋದು ಆನ್ಸರ್.
ಈಗ ವಿಶ್ರಾಂತಿ ಅದ್ರದ್ದು ಏನ್ ಸಮಸ್ಯೆ? ಬೀಗ ತಗೊಂಡ್ ಹ್ಯಾಂಡ್ ಓವರ್ ಮಾಡಿ ಪೌರಕಾರ್ಮಿಕರಿಗೆ ಯಾಕೆ ಕೊಡ್ತಾ ಇಲ್ಲ ಅದನ್ನ?
ನಾವು ಎಷ್ಟೊಂದು ಕೆಲಸಗಳ ಅಭಿವೃದ್ಧಿ ಕೆಲಸಗಳನ್ನ ಪೌರಾಯುಕ್ತರ ಕಡೆಯಿಂದ ತಗೊಳ್ತಾ ಇದೀವಿ. ಅದನ್ನ ಬಿಟ್ಟು ಈಗ ನೀವು ಸಭೆಯನ್ನ ಒಂದ್ ಸ್ವಲ್ಪ ನಡೆಸ್ಕೊಡ್ರಿ ಅಂತ ಅಂದ್ರೆ ನೀವು ಹಿಂದಿಂದ ಇದು ಮಾಡ್ತೀರಲ್ಲ. ನಾವು ಎಲ್ಲಾ ವಿಷಯನೂ ಚರ್ಚೆ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಯಾಕೆ ಸಬ್ಜೆಕ್ಟ್ ಅನ್ನ ಇಟ್ಟಿದೀವಿ ಅಂದ್ರೆ ಎಲ್ಲಾ ಕೌನ್ಸಿಲ್ ಸಭೆಗಳಲ್ಲಿ ಅವರ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ತಗೊಳ್ಳಿಕ್ಕೆ ಅಷ್ಟೇ ನಾನು ಇದನ್ನ ಕರೆದಿರೋ ಸಭೆನ, ಸಾಮಾನ್ಯ ಸಭೆ.
ಆ ಮನೆ ಕೆಲಸನ ಅದು ನಗರಸಭೆಗೆ ಮಾಡಿರ್ತಾರೆ. ಮಾಡಿದ ಮೇಲೆ ನೀವು ಹೆದರಕ್ ಹೋಗ್ಬಾರ್ದು.
ಈ ಕಾಮಗಾರಿ ಈ ಕಾಮಗಾರಿ ಆಗೈತಿಲ್ಲ ಅಂತ ಅಕೌಂಟ್ ಸೆಕ್ಷನ್ ತೆಗ್ಸ್ರಿ.
ನೀವು ನೀವು
ಆ ರಿಕಾರ್ಡ್ ವರ್ಕಿಂಗ್ ತೆಗ್ಸ್ರಿ, ಬಿಲ್ ಮಾಡ್ಕೊಡ್ತೀನಿ, ಸತ್ತೋಗ್ತಾರಲ್ಲ ಅವ್ರು.
ನೀ ನಾ ಕೇಳಿದ್ರೆ ಈಗ ನಿಮ್ಗೆ ಯಾವ್ದೋ ಡೌಟ್ ಇದೆಯಾ? ಇನ್ಸ್ಪೆಕ್ಷನ್ ಮಾಡೋದು ಯಾವ್ದು ಟೆಕ್ನಿಕಲ್ ಸೆಕ್ಷನ್ ಒಂದು ಕಮಿಟಿ ಮಾಡ್ರಿ. ಕಮಿಷನರ್, ಇದು ಬಹಳ ಅರ್ಜೆಂಟ್.
ಅಲ್ಲ, ಟೆಕ್ನಿಕಲ್ ಕಮಿಟಿ ಏನ್ ಬರ್ತದೆ ಕೇಳ್ರಿ ಗೊತ್ತದು.
ಏ ಒಂದ್ ಒಂದೇ ಒಂದ್ ಒಂದ್ ನಿಮಿಷ ಕೇಳ್ರಿ, ಹೇಳ್ತೀನಿ.
ಸುಮ್ಮನೆ ಟೆಕ್ನಿಕಲ್ ಕಮಿಟಿ ಅಲ್ಲ, ಟೆಕ್ನಿಕಲ್ ಕಮಿಟಿ ಯಾರ್ಯಾರು ಇರ್ತಾರೆ?
ಈ ಈಗ ಅವನು ಇಲ್ಲಿ ಕೇಳ್ರಿ, ಇಲ್ಲಿ ಒಬ್ಬ ಕಾಂಟ್ರಾಕ್ಟರ್
ಏನು ಟೆಕ್ನಿಕಲ್ ಕಮಿಟಿ ಅಂದ್ರೆ ಏನು?
ಆಗ್ಬಾರ್ದು, ಅಲ್ಲಿ ವ್ಯಾಪಾರಸ್ಥ ಮಾಡಬಾರ್ದು ಅಂತಂದೇಳಿ ನಲವತ್ನಾಲ್ಕು ಲಕ್ಷ, ಸುಮಾರು ಅಂದಾಜು ನಲವತ್ನಾಲ್ಕು ಲಕ್ಷ ರೂಪಾಯಿ ಗ್ರಾಂಟ್ ಹಾಕಿ ಮಳಿಗೆ ಕಟ್ಟಿದ್ರು ಸಹಿತ ಸುಮಾರು ನಾಲ್ಕು ವರ್ಷ ಆಯ್ತು. ಒಬ್ಬರು ವ್ಯಾಪಾರಸ್ಥರಿಗೆ ಅಲ್ಲಿ ನಮ್ಮ ಮಳಿಗೆ ಕೊಡಕ್ ಆಗ್ತಾ ಇಲ್ಲ. ಮತ್ ಸರ್ಕಾರದ ಎಲ್ಲ ಬಿಲ್ಡಿಂಗ್ಗಳು ಕಟ್ಟಿ ಕಟ್ಟಿ ಖಾಲಿ ಬಿಡೋದಾದ್ರೆ ನಾವ್ ಏನ್ ಮಾಡ್ದಂಗ ಆಗ್ತೈತೆ ಕೆಲಸನ? ಅವು ಉಪಯೋಗಕ್ಕೆ ಬರ್ತಾವ? ಅಲ್ಲಿ ಮಾಡಬಾರ್ದೆಲ್ಲ ಮಾಡ್ತಿದಾರ. ಸುಮಾರು ನಲವತ್ನಾಲ್ಕು ಲಕ್ಷ ರೂಪಾಯಿ. ಈಗ ಜನ ಬೀದಿ ವ್ಯಾಪಾರಸ್ಥರು ಎಷ್ಟು ಜನ ರೋಡ್ ಬದಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಿದಾರೆ, ಅದರಿಂದ ಟ್ರಾಫಿಕ್ ತೊಂದ್ರೆ.
ಕೊಟ್ಬಿಡ್ತೀರಾ?
ಮಾಡ್ಬೇಕು ಒಂದ್ ತೀರ್ಮಾನ.
ಎಲ್ಲ ಕೌನ್ಸಿಲರ್ ಎಲ್ಲ ಒಪ್ಕೊಂತಿದ್ದಾರೆ.
ಎಲ್ಲ ಒಪ್ಪಿಸ್ತಾರೆ ಮಾಡ್ರಿ.
ನೀವ್ ಹೇಳ್ಬೇಕ್ರಿ, ಕಮಿಷನರ್ ಹೇಳ್ಬೇಕು.
ಅಧ್ಯಕ್ಷರ ಆಜ್ಞೆ ಬಿಟ್ಟು ಮಾಡಕ್ ಪವರ್ಸ್ ಇದೆಯಾ ನಿಮಗೆ?
ಹಾ, ನೀವ್ ಹೇಳ್ಬೇಕ.
ಅದು ಕೇಳಿ ಪೌರ ಏನ್ ಮಾಡ್ಬೇಕು ನಾವು?
ಕೇಳಿಲ್ಲ, ಕೇಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ. ಆ ನೌಕರರ ಸಂಘದ ಅಧ್ಯಕ್ಷರಿಗೆ ನಿಮ್ಗೆ ಅದು ನಾವು ಸಮಜಾಯಿಸ್ತೀವಿ.
ಆ ಲೆಟರ್ ಅವ್ರು ವಾಪಸ್ ಕರ್ಕೊಂಬರ್ರಿ, ನಾಳೆ ಲೆಟರ್ ವಾಪಸ್ ಕರ್ಕೊಂಬರ್ರಿ.
ಅಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿ, ಅಲ್ಲಿ ಸುವ್ಯವಸ್ಥಿತವಾಗಿ ಮಾಡ್ಲಿಕ್ಕೆ ಅಲ್ಲೇನ್ ತೊಂದರೆ ತೊಂದರೆ ಆಗದ ರೀತಿಯಾಗಿ ನಾವು ಮಾಡ್ತೀವಿ.
ಆ ಲೆಟರ್ ವಾಪಸ್ ಕರ್ಕೊಂಬರ್ರಿ.
ಆಯ್ತಾ?
ಆರು ವರ್ಷ ಆಯ್ತದ. ಅಲ್ಲಿ ಯಾಕೆ ಪೌರಕಾರ್ಮಿಕ ಯಾರು ವಿಶ್ರಾಂತಿ ಅಂತ ತಾನಾಗತ್ತಿಲ್ಲಲ್ಲ? ಏನಾದ್ರ ಸಮಸ್ಯೆ ಏನು? ಯಾರು ವಿಶ್ರಾಂತಿ ಅಂತ ಅನ್ನಕತ್ತಿಲ್ಲಪ್ಪ ಅಲ್ಲಿ.
ನಿಮ್ಮನ್ನ ನಾವೇ ನಮ್ಮ ಮನೆ ಕೆಲಸ ಕೇಳಕ್ ಬಂದಿಲ್ಲ, ನಾವು ಸಾರ್ವಜನಿಕ ಹರಿಹರ ಸಾರ್ವಜನಿಕರ ಕೆಲಸ ಕೇಳಕ್ ಬಂದೀವಿ. ಇಂಜಿನಿಯರ್ ಸ್ಯಾಂಕ್ಷನ್ಗಂತೂ ಯಾರು ಕೇಳೋರೇ ಇಲ್ಲ. ಅವರು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಅಂದ್ರೆ ಟ್ರೈನಿಂಗ್ ಹಾಕ್ಯಾರ ಅವ್ರಿಗೆ. ನಮಗೆ ಇಲ್ಲಿ ಟ್ರೈನಿಂಗ್ ತಗೊಂಡು ಅವ್ರು ಬೇರೆ ಕಡೆ ಹೋಗ್ಬೇಕು. ಸತ್ತೋಗ್ಯವು ಜನ.
ಐತತಿ ಈಗಿನ ಸಭೆಗೆ ಏನೇನ್ ಚರ್ಚೆ ಆಗಿದೆ ಅಂತ ಅಲ್ಲಲ್ಲ, ಒಂದ್ ನಿಮಿಷ.
ಸರ್, ಮಾಡ್ಬೇಕು. ನಾನು ಕಂಪ್ಲೇಂಟ್ ತಗೊಂಬಂದೀನಿ.
ಹಾ, ಅನ ಅದ ಇಲ್ಲ, ನೀವು ನೀವು ಒಂದು ಒಂದು ಹೇಳಿದ್ರೆ ಅನವಶ್ಯಕ ಅಲ್ಲಲ್ಲ, ಒಂದ್ ನಿಮಿಷ, ಅನವಶ್ಯಕ ಚರ್ಚೆ ಮಾಡಕತ್ತೀರ ಅಂತ.
ನಿಮ್ಮ
ಅನವಶ್ಯಕ ಅಲ್ಲ ಇವತ್ತು ಈಗ ಸ- ಸಭೆಗೆ
ಸಭೆ ನಾನು ನಡೆಸ್ಕೊಡಿ. ನಾನು ತಗೊಂಡಿದ್ದೀನಿ. ಇತರೆ ಸಬ್ಜೆಕ್ಟ್ ಒಳಗನೆ ನಿಮ್ಮ ಸಮಸ್ಯೆಯನ್ನ ನಾನು ಬಗೆಹರಿಸ್ತೀನಿ.
ಅಲ್ಲ, ಬಗೆಹರಿಸ್ರಿ ಮೇಡಮ್ ಅವರೇ.
ಹಾ, ಬಗೆಹರಿಸ್ತೀನಿ ಅಂತ ಹೇಳ್ತಿದ್ದೀನಲ್ಲ.
ಈ ಸಭೆ ಸಭೆಗೆ ನಡೆದಿರುವಂತದ್ನ ಅಜೆಂಡಕ್ಕೆ ತರುವಂತದ್ದು ಅತ್ಯವಶ್ಯಕ. ಯಾಕಂದ್ರೆ ನಮ್ದು ಅಧಿಕಾರ ಶಾಸನ ಸಂಪೂರ್ಣವಾಗಿ ದಾಖಲಾತಿಯಲ್ಲಿ ಯಾವ ಯಾವ ಸದಸ್ಯರುಗಳು ಏನೇನ್ ಚರ್ಚೆ ಮಾಡ್ಯಾರ ಅದು ಸಂಪೂರ್ಣವಾಗಿ ಎಂಟ್ರಿ ಆಗ್ಬೇಕು. ಅದ್ರ ಜವಾಬ್ದಾರಿ ತಾವು ಅಧ್ಯಕ್ಷರು ಹಾಗೂ ಕಮಿಷನ್ ನಿಮ್ ಜವಾಬ್ದಾರಿ ಅದು.
ಆಯ್ತು ಸರ್.
ಅದ್ರ ಜೊತೆಗೆ ಅವ್ರೇನು ಹೇಳಿದಾರಲ್ಲ ನಮ್ದು ಬಿಲ್ಡಿಂಗ್, ಅದು ಕೂಡ ಅಲ್ಲೇ ಕಟ್ಟಿ. ಯಾಕಂದ್ರೆ ಅವ್ರ ಒಪ್ಪಿಗೆನೂ ಇದೆ. ಆಮೇಲೆ ಇದೆಲ್ಲ ಕೌನ್ಸಿಲರ್ ಒಪ್ಪಿಗೆ ಮಾಡಿರೋದ್ರಿಂದ, ಒಪ್ಪಿಗೆ ಕೊಟ್ಟು ಮಾಡಿರೋದ್ರಿಂದ ಇದನ್ನ ದಯವಿಟ್ಟು ಅಲ್ಲೇ ಕಟ್ಟಬೇಕು. ಮತ್ತೆ ಇಲ್ಲ ಅಂದ್ರೆ ಇಪ್ಪತ್ತೈದು ಲಕ್ಷ ವಾಪಸ್ ಅದು.
ಎಲ್ಲರಿಗೂ ಅದು ಎಲ್ಲರಿಗೂ ಒಳ್ಳೇದಾಕತಿ ಅಂದ್ರೆ ಎಲ್ಲ ಹೆಣ್ಮಕ್ಳು ಎಲ್ಲರೂ ನಮ್ಮ ಪಾಪ ಎಲ್ಲ ಕೇಳಿದ್ದಾರೆ, ಅವ್ರಿಗೆಲ್ಲ ತೊಂದರೆ ಆಗ್ತಾ ಐತೆ, ಅದು ಮಾಡೋದ್ರಿಂದ ಒಳ್ಳೇದೈತೆ ಅಂತ ಮಾಡ್ತಾರೆ.
ಅವ್ರಿಗೆ ಮಾತಾಡಕ್ ಕೊಡಿ ಸರ್. ಸರ್, ಅವ್ರಿಗೆ ಮಾತಾಡಕ್ ಕೊಡಿ ಸರ್. ಬಂದ್ ನಿಂತ್ಕೊಂಡಾರೆ ಹೇಳ್ತಾರೆ, ಮಾತಾಡಕ್ ಕೊಡ್ರಿ. ಅವ್ರು ಏನ್ ಹೇಳ್ತಾರೆ?
ಎಂಟು ವರ್ಷ ನೀವು ಅದು ಜನರ ಐದು ವರ್ಷದ ಪಿರಿಯಡ್ ಬಿಟ್ಟು ನಿಮ್ಗೆ ಎಷ್ಟು ವರ್ಷದ ಕಾಲಾವಕಾಶ ಇರ್ತದೆ ಆಯ್ಕೆ ಮಾಡಿ ಕಳಿಸಿರ್ತಾರೆ. ಕಳಿಸಿದ್ಮೇಲೆ ಅದ್ರ ತಕ್ಕಂತೆ ನಾವು ಕೆಲಸ ಮಾಡ್ಬೇಕು. ಮೀಟಿಂಗ್ ಅಲ್ಲಿ ಸಬ್ಜೆಕ್ಟ್ ಮುಂದೆ ಹೋದ್ಮೇಲೆ ಅದು ಮುಂದಿನ ಮೀಟಿಂಗ್ ಬರ್ಲಿಲ್ಲ ಅಂತ.
ಕೊಟ್ಟಿಲ್ಲ, ಅದು ಮಾಡಿಲ್ಲ. ಆಮೇಲೆ ಕಮಿಷನರ್ ಅವ್ರು ಬಂದಾಗಿಂದ ಈಗಾಗಲೇ ನಾವು ಆ, ಬೆಂಗಳೂರಿಗೆ ಒಂದ್ಸತಿ ಲೋಕಾಯುಕ್ತ ಕೇಸ್ಗೆ ಒಂದ್ಸತಿ ಹೋಗಿದ್ದೀವಿ, ಆ, ಹೈಕೋರ್ಟ್ಗೆ ಹೋಗಿದ್ದೀವಿ, ಆ, ಎರಡು ಕೇಸು. ದಾವಣಗೆರೆ ಆ, ಲೋಕಾಯುಕ್ತ ಆಫೀಸಿಗೆ ಹೋಗಿದ್ದೀವಿ, ಆಮೇಲೆ ಜಾರಿ ನಿರ್ದೇಶನಾಲಯಕ್ಕೂ ಹೋಗಿದ್ದೀವಿ. ಇರೋ ಸಮಯದಲ್ಲಿ ಅದು ಮಾಡಿದೀವಿ ಸರ್. ನಿನ್ನೆ ರಾತ್ರಿ ನಾವು ನಮ್ಮ ಟೀಮ್ ಬಿಟ್ಟಾಗ ಹತ್ತುವರೆ ರಾತ್ರಿ. ಸೊ ಆ ಕೆಲಸ ಮಾಡಕ್ ಆಗ್ತಿಲ್ಲ ಸರ್, ಆದ್ರೂ ಮಾಡ್ತಾ ಇದೀವಿ. ಸೊ ಹಳೇದು ಯಾವಾಗೋ ಎರಡು ವರ್ಷದ ಕೆಳಗೆ, ಮೂರು ವರ್ಷದ ಕೆಳಗೆ ಮಾಡಿದ್ದು ಬಿಲ್ ಬರ್ಕೊಡೋದಕ್ಕೆ ಅವಕಾಶ ಇಲ್ಲ ಸರ್ ನಮಗೆ.
ಸ್ವಲ್ಪ ತಡ್ರಿ, ಸ್ವಲ್ಪ ತಡ್ರಿ. ಕಾಂಟ್ರಾಕ್ಟ್ರು ಹಿಂಗೆಲ್ಲ ಮಾಡಿದ್ದಾರೆ ಕೆಲಸ, ಎಲ್ಲ ಕಂಪ್ನಿಯವರು ಮಾಡ್ಸಿದ್ದಾರೆ ಕೆಲಸನ.
ಈಗ ನಿಮಗೆ ಏನ್ ಪ್ರಾಬ್ಲಮ್ ಐತೆ ನಾವು ಅದು ಸೊಲ್ಯೂಷನ್ ಕೊಡ್ತೇವೆ ರೀ.
ಒಂದ್ ಒಂದ್ ನಿಮಿಷ ತಡ್ರಿ. ಎಲ್ಲ ಕೆಲಸ ಮಾಡ್ಸಿದ್ದಾರೆ. ನೀವೇ ಟೆಕ್ನಿಕಲ್ ಕಮಿಟಿ ಯಾಕೆ ಹಾಕ್ರಿ ಅಂತ ಹೇಳ್ತೀನಿ.
ಹಲೋ ವಾಮನಮೂರ್ತಿ ಸಾಹೇಬ್ರೆ, ರೇ ವಾಮನಮೂರ್ತಿ ಸಾಹೇಬ್ರೆ, ಅವ್ರಿಗೆ ಮಾತಾಡ್ಸಕ್ಕೆ ನಿಲ್ಸಿದೀವಿ, ಅವ್ರು ಕೇಳಂಗಿದ್ದಾರಲ್ಲ ಅಂದ್ರೆ ನೀವು ಹೆಂಗ್ರಿ ಇದು?
ಇಲ್ಲಿ ನೋಡ್ರಿ, ಟೆಕ್ನಿಕಲ್ ಕಮಿಟಿ ಅಂದ್ರೆ ನೀವು ಒಬ್ಬರೇ ಇರಲ್ಲ. ಒಂದ್ ನಿಮಿಷ ತಡ್ರಿ. ಒಂದ್ ನಿಮಿಷ ತಡ್ರಿ. ಟೆಕ್ನಿಕಲ್ ಕಮಿಟಿ ಅಂದ್ರೆ ಏನ್ ಹೇಳ್ತೀನಿ ತಡ್ರಿ. ನೋಡಿ, ಟೆಕ್ನಿಕಲ್ ನೀವು ಹೆದರಂತ ಅವಶ್ಯಕತೆ ಇಲ್ಲ, ನಿಮ್ ಕೈಲೂ ಇರಲ್ಲ.
ಹಾ,
ಟೆಕ್ನಿಕಲ್ ಕಮಿಟಿ ಅಂದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದಕ್ಕೆ ಸಂಬಂಧಪಟ್ಟವರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಂಬಂಧಪಟ್ಟವರು, ತಹಸೀಲ್ದಾರ್ ಗ್ರೇಡರ್ ಇದ್ದಾರೆ, ಡಿ ಸಿ ಆಫೀಸಾಗ ಅವರು, ಆಮೇಲೆ ಕಮಿಷನರು, ಇಲ್ಲಿ assistant executive engineer, junior engineer, plus ವಾರ್ಡಲ್ಲಿ ಎಲ್ಲಿ ಕೆಲಸ ಆಗಿದೋ ಅವರು, ಇಷ್ಟು ಜನ ಟೆಕ್ನಿಕಲ್ ಕಮಿಟಿಗೆ ಬರ್ತಾರೆ.
ಮೂರ್ ಮೂರು ಗಂಟೆ ಕರೆದಿರಿ.
ಅಲ್ಲ,
ಇದ್ರೊಳಗೆ ಐತಿಹಾಸಿಕ ಇವತ್ ಸಬ್ಜೆಕ್ಟ್ಗಳು ಎಷ್ಟಿದಾವೆ ಅಂದ್ರೆ ಬರೀ ಒಂದೊಂದು ಸಬ್ಜೆಕ್ಟಿಗೆ ಅದಕ್ಕೆ ಸಬ್ ಕ್ಲಾಸ್ ನೂರ ಇಪ್ಪತ್ತು ಸಬ್ ಸಬ್ಜೆಕ್ಟ್ಸ್ ಇದಾವೆ.
ಬರಲ್ಲ. ಎಲ್ಲರೂ ಎದ್ದೆದ್ದು ಮಾತಾಡಿದ್ರೆ, ಒಂದ್ ತಾಸು ಮಾತಾಡಿದ್ರೆ ನಾವೆಲ್ಲ ಎಲ್ಲವೂ ಸರ್, ನಾವು ಒಂದ್ ತಾಸು ನೀವೇ ಮಾತಾಡಿದ್ರೆ ನಾವು ಎಲ್ಲರೂ ಎಷ್ಟು ಮಾತಾಡ್ಬೇಕು ಹೇಳಿ ನೀವು.
ದಯಮಾಡಿ ಮಾತಾಡಿ ಮಾತಾಡಿ.
ಎಲ್ಲರಿಗೂ ಅವಕಾಶ ಕೊಡಿ.
ಎಲ್ಲರಿಗೂ ಅವಕಾಶ ಮಾಡ್ಕೊಡ್ರಿ.
ಈಗ ಅದನ್ನ ತಿದ್ಕೊಂಡು ನಡಿಬೇಕಷ್ಟೇ, ಇನ್ನ ಅವೆಲ್ಲ ಹೇಳೋದ್ರಲ್ಲಿ ಅರ್ಥ ಇಲ್ಲ.
ಸರ್, ನಾವು ನೌಕರಾಗ್ತೀವಿ ಸರ್. ಏನೇ ಮಾಡಿದ್ರು ಕಾನೂನು ಚೌಕಟ್ಟಲ್ಲೇ ಮಾಡ್ಬೇಕು. ಈಗ ನಾವು ಬಂದ್ಮೇಲೆ ಏನ್ ಮಾಡಿದೀವಿ, ಸುಮಾರು ನೂರ ಮೂವತ್ತು ಟೆಂಡರ್ ಮಾಡಿದೀವಿ ಸರ್. ನೀವು ಯಾವುದೇ ಆಫೀಸಲ್ಲಿ ಹೋದ್ರು ಕೂಡ ಇಷ್ಟೊಂದು ಟೆಂಡರ್ ಇರೋ ಪ್ಯಾಕೇಜಿನಲ್ಲಿ ಮಾಡಿರೋದು ಅಸಾಧ್ಯ ಸರ್. ಸೊ ಅಲ್ಲ, ಐದು ನಿಮಿಷ
ಅಲ್ಲ, ಅವ್ರು ಮಾಡಿದ್ರಲ್ಲ ಪ್ರಕಾಶ್
ಸರ್, ಐದು ನಿಮಿಷ. ಅಲ್ಲ ಅಲ್ಲ, ಇರ್ಲಿ ಸರ್, ಇರ್ಲಿ ಇರ್ಲಿ ಇರ್ಲಿ.
ಅಲ್ರಿ,
ನಾಲ್ಕು ಗಂಟೆ ಐದು ನಿಮಿಷ ಮುಗಿಸ್ಕೊಡ್ತೀನಿ ಸರ್. ನಾನು ನಾನು ಮಾಡಿ ಅಂತ ಹೇಳ್ತಾ ಇಲ್ಲ ಸರ್, ನಾವು ಮಾಡಿದ್ದೀವಿ. ನೀವು ಸೇರ್ಕೊಂಡಿ ಸರ್. ಅದಾಗ ಅಧಿಕಾರಿಗಳು ಅಂದ್ರೆ ನಮಗೆ ಕಾನೂನು ಚೌಕಟ್ಟ ಸರ್ ಮಾತಾಡೋದು. K D P P, D code, tender booklet ಇವೆಲ್ಲ ಸೇರಿಸಿ ಕೊಟ್ಟವು ಸರ್. ಈಗ ನಾವು ಹೇಳಿದ್ದು, ನಾವು ಕೆಲಸ ಎಲ್ಲ ಆಲ್ಮೋಸ್ಟ್ ನೂರ ಹದಿನೆಂಟು ಟೆಂಡರ್ ಕೋಡ್ ಆಗಿ ಅಗ್ರಿಮೆಂಟ್ ಆಗಿದ್ದಾವೆ. ಮೂಲೆ ಮೂಲೆ ಕೆಲಸ ಆಗ್ತಿದೆ ಸರ್. ತಮಗೂ ಗೊತ್ತಿದೆ, ಎಲ್ಲ ವಾರ್ಡ್ ಸದಸ್ಯರುಗಳು ತಮಗೂ ಗೊತ್ತಿದೆ ಸರ್, ಕೆಲಸಗಳು ಆಗಿದೆ.
ಸ್ಪಾಟಿಗೆ ಬಂದ ತಕ್ಷಣ ವೆಹಿಕಲ್ಸ್ ಯಾರು ನಿ- ನಿಲ್ಕೊಡ್ತಾ ಇಲ್ಲ. ಆ- ಆಮೇಲೆ ಪೊಲೀಸರಿಗೆ ಫೋನ್ ಮಾಡಿದ್ವಿ, ಅವರು ಎರಡು ಗಂಟೆವರೆಗೂ ಅಟ್ಲೀಸ್ಟ್ ನಿಲ್ಲಿಸ್ರಿ ಅಂತಂದ್ರೆ ಯಾರು ಮಾತು ಕೇಳ್ತಾ ಇಲ್ಲ. ಮೂರ್ ದಿವಸ ಅದನ್ನ ಬಿಗಿ ಮಾಡಿ ನಾವು ಮಾಡಿಸ್ಕೊಡ್ತೀನಿ.
ಏನ್ ಏನ್ ಮೂರು
ಅದು ವೆಹಿಕಲ್ಸ್ ಎಲ್ಲ ಕಟ್ ಮಾಡಿಸ್ರಿ, ಅಲ್ಲಿ ಹೋಗೋದನ್ನ ಟ್ರಾಫಿಕ್ ಎಲ್ಲ ಬಂದ್ ಮಾಡಿಸ್ರಿ.
ರೇ ಅಲ್ರಿ, ನಗರಸಭೆ ಕಮಿಷನರ್ ಇಂದ ಲೆಟರ್ ಬರೀರಿ ಸುಪ ಯಾರಿಗೆ ಪೌರ ಡಿವಿಷನ್ಗೆ ಮಾಡ್ರಿ.
ಮತ್ತೆ ಅಲ್ಲ ಸರ್, ನಾವು ಮಾಡ್ತೀವಿ ಸರ್. ನಮ್ಗೆ ನಮ್ಗೆ ಕನಿಕರ ಇಲ್ವಾ? ನಾವು ಸಂವಿಧಾನ ಸಂವಿಧಾನಾತ್ಮಕವಾಗಿ ನಾವು ಅಲ್ಲ ಸರ್, ನಾವು ನಮಗೂ ಗೊತ್ತಿದೆ.
ಎಲ್ಲಿ ಮಾಡಿರಿ, ಹೆಂಗ್ ಮಾಡಿರಿ? ನೀವು ಆ ಕಡೆ ನೋಡೋದು, ವಿಸಿಟ್ ಮಾಡೋದಲ್ಲ, ಅದು ಅದು ಕಾರ್ಯರೂಪಕ್ಕೆ ಬರ್ಬೇಕು. ಅದು ಕಾ- ಈಗ ಎಷ್ಟು ಜನ ಮಕ್ಳು ಓಡಾಡ್ತಾರಲ್ಲ, ನಿಮ್ಮ ಮಕ್ಳು ಓಡಾಡ್ತಾರಲ್ಲ, ಮಾಡ್ಬೇಕು ಅಂತ ನಮ್ಮ ಎ ಡಬ್ಲ್ಯೂ ಹೇಳಿದ್ರು.
ಎಸ್ ಸರ್, ಪಿ ಡಬ್ಲ್ಯೂ ಡಿ ಇದ್ದಾರೆ.
ಶಂಕರಣ್ಣ ಎರಡು ಮೂರು ತಿಂಗಳು ಟೈಮ್ ಕೊಟ್ಬಿಡ್ರಿ, ಎ ಡಬ್ಲ್ಯೂ ಎಲ್ಲಾ ಕೆಲಸ ಮಾಡ್ಬಿಡ್ತಾರ, ಟೆಂಡರ್ ಕರೀತಾರೆ, ಎಲ್ಲ ಮಾಡ್ತಾರೆ.
ಏ ಹುಚ್ಚು ಹೋಯಪ್ಪ
ಇವತ್ತಿನ ತನಕ ಒಂದು ಕೆಲಸ ನಮ್ಮ ವಾರ್ಡ್ನಲ್ಲಿ ಒಂದ್ ಕೆಲಸ ಕರೆದ್ರೆ ಕೇಳ್ರಿ.
ನಿಂತು ಹುಚ್ಚು ಹೋಯಪ್ಪ ಆಗತ್ತಪ್ಪ.
ಅಲ್ಲ ಸಾಹೇಬ್ರೆ, ಇಲ್ಲಿ ಒಂದು ಟೆಂಡರ್ ಕರೆದಾರ, ಒಬ್ಬ ಕಾಂಟ್ರಾಕ್ಟರ್ದು ಅವಧಿ ಮುಗ್ದೈತಿ.
ಸುಮ್ ಸುಮ್ಮನೆ ಎಲ್ಲ ಬಂದು ಅಲ್ಲೇರ ಬಂದ್ರಲ್ಲ, ಇಂಥವ್ರೆ ಬಂದ್ರು.
ಅವಧಿ ಮುಗ್ದನಿಗೆ ಟೆಂಡರ್ ಕೊಟ್ಟಾರ, ಬಿಲ್ ಕೊಟ್ಟಾರ ಸಾಹೇಬ್ರೆ. ಮತ್ತೆ ಎಲ್ಲ ಕಾನೂನು?
ತೊಂದರೆ ಮಾಡ್ಬೇಕು ಅಂತ ಯಾರು ಉದ್ದೇಶದಿಂದ ಹೇಳಲ್ಲ. ನಿಮ್ಗೆ ಒಳ್ಳೆ ದೃಷ್ಟಿಯಿಂದ ನೀವು ಸಹಕಾರ ಕೊಟ್ರೆ ನಿಮ್ಮನ್ನ ನೆನೆಸ್ತಾರೆ.
ಒಂದ್ ನಿಮಿಷ, ಅದಕ್ಕಿಂತ ಮುಂಚೆ ನಾನೊಂದು ಮಾತು ಹೇಳ್ತೀನಿ. ಆ, ಮಾನ್ಯ ಅಧ್ಯಕ್ಷರೇ, ಅಗ್ನಿನೋ ಅಗ್ನಿನೋ ಅಂತಂದು ಹೇಳಿದ್ರಲ್ಲ ನಮ್ಮ ಸೀನಿಯರ್ ಸದಸ್ಯರು.
ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಇಸ್ಕೊಳ್ರಿ.
ಈಗ ನಮ್ಮ ವಾರ್ಡ್ನಲ್ಲಿ ಅಂತೂ ಯಾವುದೇ ತರಹದ ಇವರು ಈ ತರ ಪೈಪ್ ಲೈನ್ ಬಳಕೆ ಮಾಡಿಲ್ಲ ಅವ್ರ ಹತ್ರ ತಗೊಂಡು.